ಓಂ ಶಾಂತಿ. ಮುರಳಿಯ ದಿನಾಂಕ ಇಪ್ಪತ್ತ್ಮೂರು ಆರು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ನಿಮ್ಮ ಮೊಟ್ಟ ಮೊದಲ ಪಾಠವಾಗಿದೆ, ನಾನು ಆತ್ಮನಾಗಿದ್ದೇನೆ, ಶರೀರವಲ್ಲ. ಆತ್ಮ ಅಭಿಮಾನಿಯಾಗಿ ಇದ್ದಾಗ ತಂದೆಯ ನೆನಪಿರುವುದು. ಪ್ರಶ್ನೆ: ತಾವು ಮಕ್ಕಳ ಬಳಿ ಯಾವ ಗುಪ್ತ ಖಜಾನೆ ಇದೆ, ಅದು ಮನುಷ್ಯರ ಬಳಿ ಇಲ್ಲ? ಉತ್ತರ: ತಮಗೆ ಭಗವಂತ ತಂದೆ ಓದಿಸುತ್ತಿದ್ದಾರೆ. ಆ ವಿದ್ಯಾಭ್ಯಾಸದ ಖುಷಿಯ ಗುಪ್ತ ಖಜಾನೆ ನಿಮ್ಮ ಬಳಿ ಇದೆ. ತಾವು ತಿಳಿದುಕೊಂಡಿದ್ದೀರಾ, ನಾವು ವಿದ್ಯಾಭ್ಯಾಸ ಮಾಡುತ್ತಿದ್ದೇವೆ ಭವಿಷ್ಯದ ಅಮರ ಲೋಕಕ್ಕಾಗಿ, ಈ ಮೃತ್ಯುಲೋಕಕ್ಕಾಗಿ ಅಲ್ಲ. ತಂದೆ ಹೇಳುತ್ತಾರೆ, ಬೆಳಗ್ಗೆ ಬೆಳಗ್ಗೆ ಎದ್ದು ಸುತ್ತಾಡಿ ತಿರುಗಾಡಿ ಕೇವಲ ಮೊಟ್ಟ ಮೊದಲ ಪಾಠ ನೆನಪಿಟ್ಟುಕೊಳ್ಳಿ, ಆಗ ಖುಷಿಯ ಖಜಾನೆ ಜಮಾ ಆಗುವುದು. ಓಂ ಶಾಂತಿ. ತಂದೆ ಮಕ್ಕಳನ್ನು ಕೇಳುತ್ತಾರೆ, ಮಕ್ಕಳೇ ಆತ್ಮ ಅಭಿಮಾನಿಯಾಗಿ ಕೊಳ್ಳುತ್ತಿದ್ದೀರಾ? ತಮ್ಮನ್ನು ತಾವು ಆತ್ಮ ಎಂದು ತಿಳಿದುಕೊಳ್ಳುತ್ತಿದ್ದೀರಾ? ನಾವು ಆತ್ಮರಿಗೆ ಪರಮಾತ್ಮ ತಂದೆ ಓದಿಸುತ್ತಿದ್ದಾರೆ. ತಾವು ಮಕ್ಕಳಿಗೆ ಈ ಸ್ಮೃತಿ ಬಂದಿದೆ, ನಾವು ದೇಹ ಅಲ್ಲ, ಆತ್ಮ ಆಗಿದ್ದೇವೆ. ಮಕ್ಕಳಿಗೆ ದೇಹಿ ಅಭಿಮಾನಿ ಆಗುವಂತಹ ಪರಿಶ್ರಮ ಪಡಬೇಕಾಗಿದೆ. ಮಕ್ಕಳು ಆತ್ಮ ಅಭಿಮಾನಿಯಾಗಿ ಇರುವುದಿಲ್ಲ. ತಾವು ಮಕ್ಕಳು ಆತ್ಮ ಅಭಿಮಾನಿಯಾಗಿ ಇರುವುದಿಲ್ಲ. ಗಳಿಗೆ ಗಳಿಗೆಗೂ ದೇಹಾಭಿಮಾನದಲ್ಲಿ ಬರುತ್ತೀರಾ. ಆದ್ದರಿಂದ ಬಾಬಾ ಕೇಳುತ್ತಾರೆ, ಆತ್ಮ ಅಭಿಮಾನಿಯಾಗಿ ಇರುತ್ತೀರಾ? ಆತ್ಮ ಅಭಿಮಾನಿಯಾಗಿದ್ದಾಗ ತಂದೆಯ ನೆನಪು ಬರುವುದು. ಒಂದು ವೇಳೆ ದೇಹಾಭಿಮಾನ ಇತ್ತೆಂದರೆ ಲೌಕಿಕ ಸಂಬಂಧಿಕರ ನೆನಪು ಬರುವುದು. ಮೊಟ್ಟ ಮೊದಲು ಈ ಶಬ್ದಗಳನ್ನು ನೆನಪಿಟ್ಟುಕೊಳ್ಳಬೇಕು. ನಾನು ಆತ್ಮ ಆಗಿದ್ದೇನೆ, ಈ ಶರೀರ ಅಲ್ಲ. ನನ್ನ ಆತ್ಮನಲ್ಲಿಯೇ ಎಂಬತ್ನಾಲ್ಕು ಜನ್ಮಗಳ ಪಾತ್ರ ಅಡಕವಾಗಿದೆ. ಇದನ್ನು ಪಕ್ಕಾ ಮಾಡಿಕೊಳ್ಳಬೇಕು. ನಾನು ಆತ್ಮ ಆಗಿದ್ದೇನೆ. ಅರ್ಧ ಕಲ್ಪ ತಾವು ದೇಹಾಭಿಮಾನಿಗಳಾಗಿ ಇದ್ದೀರಿ. ಈಗ ಕೇವಲ ಸಂಗಮ ಯುಗದಲ್ಲಿಯೇ ಮಕ್ಕಳನ್ನು ಆತ್ಮ ಅಭಿಮಾನಿಯನ್ನಾಗಿ ಮಾಡಲಾಗುತ್ತಿದೆ. ತಮ್ಮನ್ನು ತಾವು ದೇಹ ಎಂದು ತಿಳಿದುಕೊಳ್ಳುವುದರಿಂದ ತಂದೆಯ ನೆನಪು ಬರುವುದಿಲ್ಲ. ಆದ್ದರಿಂದ ಮೊಟ್ಟ ಮೊದಲು ಈ ಪಾಠವನ್ನು ಪಕ್ಕಾ ಮಾಡಿಕೊಳ್ಳಿ. ನಾವು ಆತ್ಮರು ಬೇಹದ್ದಿನ ತಂದೆಗೆ ಮಕ್ಕಳಾಗಿದ್ದೇವೆ.
ದೇಹದ ತಂದೆಯನ್ನು ನೆನಪು ಮಾಡುವುದನ್ನು ಎಂದಿಗೂ ಕಲಿಸುವುದಿಲ್ಲ. ಈಗ ತಂದೆ ಹೇಳುತ್ತಾರೆ, ನಾನು ಪಾರಲೌಕಿಕ ತಂದೆಯನ್ನು ನೆನಪು ಮಾಡಿರಿ, ಆತ್ಮ ಅಭಿಮಾನಿಗಳಾಗಿರಿ. ದೇಹಾಭಿಮಾನಿಗಳಾಗುವುದರಿಂದ ದೇಹದ ಸಂಬಂಧಗಳ ನೆನಪಾಗುವುದು. ತಮ್ಮನ್ನು ತಾವು ಆತ್ಮ ಎಂದು ತಿಳಿದುಕೊಂಡು ತಂದೆಯನ್ನು ನೆನಪು ಮಾಡಿ, ಇದೇ ಪರಿಶ್ರಮವಾಗಿದೆ. ಇದನ್ನು ಯಾರು ತಿಳಿಸುತ್ತಿದ್ದಾರೆ? ನಾವು ಆತ್ಮರ ತಂದೆ, ಅವರನ್ನ ಎಲ್ಲರೂ ನೆನಪು ಮಾಡುತ್ತಾರೆ. ಬಾಬಾ ಬನ್ನಿ, ಬಂದು ಈ ದುಃಖದಿಂದ ಮುಕ್ತ ಮಾಡಿ ಎಂದು ಮಕ್ಕಳು ತಿಳಿದುಕೊಂಡಿದ್ದೀರಾ. ಈ ವಿದ್ಯಾಭ್ಯಾಸದಿಂದ ನಾವು ಭವಿಷ್ಯಕ್ಕಾಗಿ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತೇವೆ. ಈಗ ತಾವು ಪುರುಷೋತ್ತಮ ಸಂಗಮ ಯುಗದಲ್ಲಿ ಇದ್ದೀರಾ. ಈ ಮೃತ್ಯು ಲೋಕದಲ್ಲಿ ಈಗ ಬಿಲ್ಕುಲ್ ಇರುವುದಿಲ್ಲ. ಈ ನಮ್ಮ ವಿದ್ಯಾಭ್ಯಾಸ ಭವಿಷ್ಯದ ಇಪ್ಪತ್ತೊಂದು ಜನ್ಮಗಳಿಗಾಗಿ ಇದೆ. ನಾವು ಸತ್ಯಯುಗ ಅಮರ ಲೋಕಕ್ಕಾಗಿ ವಿದ್ಯಾಭ್ಯಾಸ ಮಾಡುತ್ತಿದ್ದೇವೆ. ಅಮರ ಬಾಬಾ ನಮಗೆ ಜ್ಞಾನ ತಿಳಿಸುತ್ತಿದ್ದಾರೆ ಅಂದಾಗ ಯಾವಾಗ ಇಲ್ಲಿ ಕುಳಿತುಕೊಳ್ಳುತ್ತೀರೋ ಆಗ ಮೊಟ್ಟ ಮೊದಲು ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ತಂದೆಯ ನೆನಪಿನಲ್ಲಿ ಇರಬೇಕು. ಆಗ ವಿಕರ್ಮಗಳು ವಿನಾಶವಾಗುತ್ತವೆ. ನಾವು ಈಗ ಸಂಗಮದಲ್ಲಿದ್ದೇವೆ. ಬಾಬಾ ನಮ್ಮನ್ನು ಪುರುಷೋತ್ತಮರನ್ನಾಗಿ ಮಾಡುತ್ತಿದ್ದಾರೆ. ಹೇಳ್ತಾರೆ, ನನ್ನನ್ನು ನೆನಪು ಮಾಡಿದಾಗ ತಾವು ಪುರುಷೋತ್ತಮರಾಗುತ್ತೀರಾ. ನಾನು ಬಂದಿದ್ದೇನೆ ಮನುಷ್ಯರಿಂದ ದೇವತೆಗಳನ್ನಾಗಿ ಮಾಡಲು. ಸತ್ಯಯುಗದಲ್ಲಿ ತಾವು ದೇವತೆಗಳಾಗಿದ್ದೀರಿ. ಈಗ ತಮಗೆ ಗೊತ್ತಿದೆ ಹೇಗೆ ಮೆಟ್ಟಿಲನ್ನು ಇಳಿದು ಬಂದಿದ್ದೇವೆಂದು. ನಾವು ಆತ್ಮನಲ್ಲಿ ಎಂಬತ್ನಾಲ್ಕು ಜನ್ಮಗಳ ಪಾತ್ರ ಅಡಕವಾಗಿದೆ. ಪ್ರಪಂಚದಲ್ಲಿ ಯಾರೂ ತಿಳಿದುಕೊಂಡಿಲ್ಲ. ಅವರು ಭಕ್ತಿ ಮಾರ್ಗದಲ್ಲಿದ್ದಾರೆ. ಅವರ ಭಕ್ತಿ ಮಾರ್ಗವೇ ಬೇರೆ, ಈ ಜ್ಞಾನ ಮಾರ್ಗವೇ ಬೇರೆ. ಯಾವ ಆತ್ಮರಿಗೆ ತಂದೆ ಓದಿಸುತ್ತಿದ್ದಾರೆ ಅವರಿಗಷ್ಟೇ ಅರ್ಥ ಆಗತ್ತೆ, ಎಲ್ಲರಿಗೂ ಅರ್ಥ ಆಗುವುದಿಲ್ಲ. ಇದಾಗಿದೆ ಗುಪ್ತ ಖಜಾನೆ ಭವಿಷ್ಯಕ್ಕಾಗಿ. ತಾವು ಓದುತ್ತೀರಾ ಅಮರ ಲೋಕಕ್ಕಾಗಿ, ಈ ಮೃತ್ಯು ಲೋಕಕ್ಕಾಗಿ ಅಲ್ಲ. ಈಗ ತಂದೆ ಹೇಳುತ್ತಾರೆ, ಬೆಳಗ್ಗೆ ಬೆಳಗ್ಗೆ ಎದ್ದು ಸುತ್ತಾಡಿ ತಿರುಗಾಡಿ ಮೊಟ್ಟ ಮೊದಲ ಪಾಠ ಇದನ್ನೇ ನೆನಪಿಟ್ಟುಕೊಳ್ಳಿ, ನಾನು ಆತ್ಮ ಆಗಿದ್ದೇನೆ, ಈ ಶರೀರ ಅಲ್ಲ. ನಮ್ಮ ಆತ್ಮಿಕ ತಂದೆ ನಮಗೆ ಓದಿಸುತ್ತಿದ್ದಾರೆ. ಈ ದುಃಖದ ಪ್ರಪಂಚ ಈಗ ಪರಿವರ್ತನೆ ಆಗಲಿದೆ. ಸತ್ಯಯುಗ ಸುಖದ ಪ್ರಪಂಚವಾಗಿದೆ. ಬುದ್ಧಿಯಲ್ಲಿ ಪೂರ್ತಿ ಜ್ಞಾನವಿದೆ. ಇದಾಗಿದೆ ಆತ್ಮಿಕ ಸ್ಪಿರಿಚುವಲ್ ನಾಲೆಜು, ಆಧ್ಯಾತ್ಮಿಕ ಜ್ಞಾನ. ತಂದೆ ಜ್ಞಾನ ಸಾಗರ, ಆತ್ಮಿಕ ತಂದೆಯಾಗಿದ್ದಾರೆ. ಅವರು ದೇಹಿಯ ತಂದೆಯಾಗಿದ್ದಾರೆ, ಆತ್ಮನಿಗೆ ತಂದೆ ಶಿವ ತಂದೆ. ಬಾಕಿ ಎಲ್ಲರೂ ದೇಹದ ಸಂಬಂಧಿಕರು. ಈಗ ದೇಹದ ಸಂಬಂಧವನ್ನು ಮರೆದು ಒಬ್ಬ ತಂದೆಯ ಜೊತೆ ಸಂಬಂಧ ಜೋಡಿಸಬೇಕು. ಗಾಯನವೂ ಇದೆ, ನನಗೆ ಒಬ್ಬ ತಂದೆಯ ವಿನಃ ಮತ್ಯಾರೂ ಇಲ್ಲ.
ನಾವು ಒಬ್ಬ ತಂದೆಯನ್ನೇ ನೆನಪು ಮಾಡುತ್ತೇವೆ, ದೇಹವನ್ನು ನೆನಪು ಮಾಡಬಾರದು. ಈ ಹಳೆಯ ದೇಹವನ್ನಂತೂ ಬಿಡಲೇಬೇಕು. ಈ ಜ್ಞಾನವೂ ಸಹ ತಮಗೆ ಸಿಕ್ಕಿದೆ. ಈ ಶರೀರ ಹೇಗೆ ಬಿಡಬೇಕು? ನೆನಪು ಮಾಡುತ್ತಾ ಮಾಡುತ್ತಾ ಬಾಬರವರನ್ನ ನಂತರ ಶರೀರ ಬಿಡಬೇಕು. ಆದ್ದರಿಂದ ಬಾಬಾ ಹೇಳುತ್ತಾರೆ, ಮಕ್ಕಳೇ ದೇಹಿ ಅಭಿಮಾನಿಗಳಾಗಿರಿ. ನೆನಪು ಮಾಡ್ತಾ ಮಾಡ್ತಾ ಅಂದರೆ ಬಾಬರವರ ನೆನಪಿನಲ್ಲಿ ಇರ್ತಾ ಶರೀರ ಬಿಡಬೇಕು. ಅದಕ್ಕೆ ಬಾಬಾ ಹೇಳ್ತಾರೆ, ದೇಹಿ ಅಭಿಮಾನಿ ಆಗಿರಿ. ತಮ್ಮ ಆಂತರಿಕದಲ್ಲಿ ಇದೇ ಗೂಂಗಿರಲಿ, ನಶೆ ಇರಲಿ. ತಂದೆ, ಬೀಜ ಮತ್ತು ವೃಕ್ಷವನ್ನ ನೆನಪು ಮಾಡಬೇಕು. ಶಾಸ್ತ್ರಗಳಲ್ಲಿ ಕಲ್ಪವೃಕ್ಷದ ವೃತ್ತಾಂತವಿದೆ. ಇದನ್ನು ಸಹ ಮಕ್ಕಳು ತಿಳಿದುಕೊಂಡಿದ್ದೀರಾ. ಜ್ಞಾನಸಾಗರ ತಂದೆ ನಮಗೆ ಓದಿಸುತ್ತಿದ್ದಾರೆ, ಯಾವುದೇ ಮನುಷ್ಯರು ಓದಿಸುತ್ತಿಲ್ಲ. ಇದನ್ನು ಪಕ್ಕಾ ಮಾಡಿಕೊಳ್ಳಿ, ಓದಬೇಕು ಅಲ್ವಾ? ಸತ್ಯಯುಗದಲ್ಲಿಯೂ ದೇಹಧಾರಿಗಳು ಓದಿಸುತ್ತಾರೆ. ಈ ತಂದೆ ದೇಹಧಾರಿ ಅಲ್ಲ. ಈ ತಂದೆ ಹೇಳುತ್ತಾರೆ, ನಾನು ಹಳೆಯ ದೇಹದ ಆಧಾರವನ್ನ ಪಡೆದು ನಿಮಗೆ ಓದಿಸುತ್ತಿದ್ದೇನೆ. ಕಲ್ಪ ಕಲ್ಪವೂ ನಾನು ನಿಮಗೆ ಈ ರೀತಿ ಓದಿಸುತ್ತೇನೆ, ಮತ್ತೆ ಕಲ್ಪದ ನಂತರವೂ ಇದೇ ರೀತಿ ಓದಿಸುತ್ತೇನೆ. ಈಗ ನನ್ನನ್ನು ನೆನಪು ಮಾಡಿದಾಗ ನಿಮ್ಮ ವಿಕರ್ಮಗಳು ವಿನಾಶವಾಗುತ್ತವೆ. ನಾನೇ ಪತಿತ ಪಾವನ ಆಗಿದ್ದೇನೆ. ನನ್ನನ್ನೇ ಸರ್ವಶಕ್ತಿವಂತ ಎಂದು ಕರೆಯುತ್ತಾರೆ. ಆದರೆ ಮಾಯೆಯು ಕಡಿಮೆ ಇಲ್ಲ, ಅದು ಸಹ ಶಕ್ತಿವಂತ ಆಗಿದೆ. ಎಲ್ಲಿಂದ ಬೀಳಿಸ್ಬಿಡತ್ತೆ ಮಾಯೆ ಮಕ್ಕಳನ್ನ. ಈಗ ನೆನಪಿದೆ ಅಲ್ವಾ? ನೆನಪು ಬರ್ತಿದೆ ಅಲ್ವಾ? ಎಂಬತ್ನಾಲ್ಕು ಜನ್ಮಗಳ ಚಕ್ರದ ಗಾಯನವಿದೆ. ಇದು ಮನುಷ್ಯರ ಮಾತಾಗಿದೆ. ಬಹಳಷ್ಟು ಜನ ಕೇಳುತ್ತಾರೆ, ಪ್ರಾಣಿಗಳ ಸ್ಥಿತಿ ಏನಾಗತ್ತೆ ಎಂದು. ಅರೇ, ಇಲ್ಲಿ ಪ್ರಾಣಿಗಳ ಮಾತಿಲ್ಲ, ತಂದೆ ಮಕ್ಕಳ ಜೊತೆ ಮಾತನಾಡುತ್ತಿದ್ದಾರೆ. ಹೊರಗಿನವರಿಗಂತೂ ಬಾಬ್ ಬಾಬರೂರನ್ನ ತಿಳ್ಕೊಂಡೇ ಇಲ್ಲ. ಹೊರಗಿನವರು ಬಾಬರೂರನ್ನ ತಿಳ್ಕೊಂಡಿಲ್ಲ. ಅವರೇನು ಮಾತಾಡ್ತಾರೆ? ಕೆಲವರು ಹೇಳ್ತಾರೆ, ನಾವು ತಂದೆಯ ಜೊತೆ ಮಿಲನ ಮಾಡಲು ಬಯಸುತ್ತೇವೆ ಎಂದು. ಈಗಿನ್ನೂ ಏನು ಗೊತ್ತೇ ಇಲ್ಲ ಅಂದರೆ ಕೂತ್ಕೊಂಡು ಉಲ್ಟಾ ಸುಲ್ಟಾ ಪ್ರಶ್ನೆಗಳನ್ನು ಕೇಳ್ತಾರಷ್ಟೆ. ಏಳು ದಿನಗಳ ಕೋರ್ಸ್ ಮಾಡಿಕೊಂಡ ನಂತರವೇ ಸ್ವಲ್ಪ ಏನಾದರೂ ಅರ್ಥ ಆಗತ್ತೆ, ಇವರು ನಮ್ಮ ಬೇಹದ್ದಿನ ತಂದೆ ಎಂದು. ಯಾರು ಹಳೆಯ ಭಕ್ತರಾಗಿರುತ್ತಾರೆ, ಯಾರು ಬಹಳ ಭಕ್ತಿ ಮಾಡಿರುತ್ತಾರೆ, ಅವರ ಬುದ್ಧಿಯಲ್ಲಿ ಈ ಜ್ಞಾನದ ಎಲ್ಲ ಮಾತುಗಳು ಕುಳಿತುಕೊಳ್ಳುತ್ತೆ. ಭಕ್ತಿ ಕಡಿಮೆ ಮಾಡಿದ್ದಾರೆ ಅಂದರೆ ಬುದ್ಧಿಯಲ್ಲಿ ಕಡಿಮೆ ಕೂತ್ಕೊಳ್ಳುತ್ತೆ. ನೀವಂತೂ ಎಲ್ಲರಿಗಿಂತ ಜಾಸ್ತಿ ಹಳೆಯ ಭಕ್ತರಾಗಿದ್ದೀರಾ. ಗಾಯನವೂ ಇದೆ, ಭಗವಂತ ಭಕ್ತಿಯ ಫಲ ಕೊಡಲು ಬರುತ್ತಾರೆ. ಆದರೆ ಯಾರಿಗೆ ಕೊಡುತ್ತಾರೆ ಇದು ಗೊತ್ತಿಲ್ಲ.
ಜ್ಞಾನ ಮಾರ್ಗ ಮತ್ತು ಭಕ್ತಿ ಮಾರ್ಗ ಬಿಲ್ಕುಲ್ ಬೇರೆ ಇದೆ. ಪೂರ್ತಿ ಪ್ರಪಂಚ ಭಕ್ತಿ ಮಾರ್ಗದಲ್ಲಿ ಇದೆ. ಕೋಟಿಯಲ್ಲೂ ಕೆಲವರಷ್ಟೇ ಬಂದು ಓದುತ್ತಾರೆ. ತಿಳುವಳಿಕೆ ಬಹಳ ಮಧುರವಾಗಿದೆ. ಎಂಬತ್ನಾಲ್ಕು ಜನ್ಮಗಳ ಚಕ್ರವೂ ಸಹ ಮನುಷ್ಯರೇ ತಿಳಿದುಕೊಂಡಿದ್ದಾರೆ. ತಾವು ಮೊದಲು ಏನನ್ನೂ ತಿಳಿದುಕೊಂಡಿರಲಿಲ್ಲ, ಶಿವನನ್ನು ತಿಳಿದುಕೊಂಡಿರಲಿಲ್ಲ. ಶಿವನ ಮಂದಿರಗಳು ಎಷ್ಟೊಂದಿದೆ. ಶಿವನ ಪೂಜೆ ಮಾಡುತ್ತಾರೆ, ಜಲ ಹಾಕುತ್ತಾರೆ, ಶಿವಾಯ ನಮಃ ಎಂದು ಹೇಳುತ್ತಾರೆ. ಯಾಕೆ ಪೂಜೆ ಮಾಡುತ್ತಿದ್ದೇವೆ ಎಂಬುದನ್ನು ತಿಳಿದುಕೊಂಡಿಲ್ಲ. ಲಕ್ಷ್ಮೀನಾರಾಯಣರ ಪೂಜೆ ಯಾಕೆ ಮಾಡುತ್ತಾರೆ, ಅವರು ಎಲ್ಲಿ ಹೋದರು ಏನೂ ಗೊತ್ತಿಲ್ಲ. ಭಾರತವಾಸಿಗಳೇ ಯಾರು ತಮ್ಮ ಪೂಜ್ಯರನ್ನ ಬಿಲ್ಕುಲ್ ತಿಳಿದುಕೊಂಡಿಲ್ಲ, ಅವರೇ ಈ ಜ್ಞಾನವನ್ನ ಬಂದು ತಿಳಿದುಕೊಳ್ಳುತ್ತಾರೆ. ಅಂದ್ರೆ ಹಳೆಯ ಭಕ್ತರು. ಕ್ರಿಶ್ಚಿಯನ್ನರಿಗೂ ಗೊತ್ತು ಕ್ರೈಸ್ತ ಯಾವಾಗ ಬರುತ್ತಾರೆ, ಅವರು ಬಂದು ಏನು ಮಾಡ್ತಾರೆ, ಧರ್ಮ ಸ್ಥಾಪನೆ ಮಾಡ್ತಾರೆ, ಅದೆಲ್ಲ ಗೊತ್ತು. ಶಿವತಂದೆಯನ್ನ ಯಾರು ತಿಳಿದುಕೊಂಡಿಲ್ಲ. ಪತಿತ ಪಾವನ ಎಂದು ಶಿವನಿಗೆ ಹೇಳಲಾಗುವುದು. ಅವರೇ ಶ್ರೇಷ್ಠಾತಿ ಶ್ರೇಷ್ಠ ಆಗಿದ್ದಾರೆ. ಅವರೇ ಎಲ್ಲರಿಗಿಂತ ಜಾಸ್ತಿ ಸೇವೆ ಮಾಡುತ್ತಾರೆ. ಸರ್ವರ ಸದ್ಗತಿ ದಾತ ಆಗಿದ್ದಾರೆ. ನೋಡಿ, ನಿಮಗೆ ಹೇಗೆ ಓದಿಸುತ್ತಾರೆ. ತಂದೆಯನ್ನ ಕರೆಯುತ್ತೀರಾ ಬಂದು ಪಾವನ ಮಾಡಿ ಎಂದು. ಮಂದಿರದಲ್ಲಿ ಎಷ್ಟು ಪೂಜೆ ಮಾಡುತ್ತಾರೆ, ಎಷ್ಟು ಧೂಮ್ ಧಾಮಾಗಿ ಮಾಡುತ್ತಾರೆ, ಆಡಂಬರವಾಗಿ ಮಾಡುತ್ತಾರೆ, ಎಷ್ಟು ಖರ್ಚು ಮಾಡ್ತಾರೆ. ಶ್ರೀನಾಥನ ಮಂದಿರದಲ್ಲಿ, ಜಗನ್ನಾಥನ ಮಂದಿರದಲ್ಲಿ ಹೋಗಿ ನೋಡಿ, ಇರೋದು ಒಬ್ಬರದೇ ಮೂರ್ತಿ ಜಗನ್ನಾಥನ ಬಳಿ ಅನ್ನದ ಪಾತ್ರೆ ಇಡುತ್ತಾರೆ, ಅನ್ನವನ್ನು ಭೋಗ ಇಡುತ್ತಾರೆ. ಅದು ನಾಲ್ಕು ಭಾಗ ಆಗತ್ತೆ ಅಂತ ಹೇಳಲಾಗತ್ತೆ ಅಲ್ವಾ. ಶ್ರೀನಾಥ ಮಂದಿರದಲ್ಲಿ ತುಂಬ ಮಾಲು, ತುಂಬ ಭೋಗ ತಯಾರು ಮಾಡ್ತಾರೆ. ಯಾಕೆ ವ್ಯತ್ಯಾಸ? ಕಾರಣ ಬೇಕು ಅಲ್ವಾ. ಶ್ರೀನಾಥನ ಮೂರ್ತಿಯನ್ನು ಕಪ್ಪು ಮಾಡಿದ್ದಾರೆ, ಜಗನ್ನಾಥ ಮೂರ್ತಿಯನ್ನು ಕಪ್ಪು ಮಾಡಿದ್ದಾರೆ. ಕಾರಣ ಏನು ತಿಳಿದುಕೊಂಡಿಲ್ಲ. ಜಗತ್ತಿಗೆ ನಾಥ ಲಕ್ಷ್ಮೀನಾರಾಯಣರಿಗೆ ಹೇಳಲಾಗತ್ತೆ ಅಥವಾ ರಾಧಾಕೃಷ್ಣರಿಗ? ಲಕ್ಷ್ಮೀನಾರಾಯಣರಿಗೆ ಜಗತ್ತಿಗೆ ನಾಥ ಅಂತ ಹೇಳದ ರಾಧಾಕೃಷ್ಣರಿಗ? ರಾಧಾಕೃಷ್ಣ ಮತ್ತು ಲಕ್ಷ್ಮೀನಾರಾಯಣರಿಗೆ ಏನ್ ಸಂಬಂಧ ಇದೆ? ಇದನ್ನು ಯಾರು ತಿಳಿದುಕೊಂಡಿಲ್ಲ. ಈಗ ತಾವು ಮಕ್ಕಳಿಗೆ ಗೊತ್ತಿದೆ, ನಾವು ಪೂಜ್ಯ ದೇವತೆಗಳಾಗಿದ್ದೆವು, ನಂತರ ಪೂಜಾರಿಗಳಾಗಿದ್ದೇವೆ, ಚಕ್ರ ಸುತ್ತಿದ್ದೇವೆ. ಈಗ ಪುನಃ ದೇವತೆಗಳಾಗಲು ನಾವು ಓದುತ್ತಿದ್ದೇವೆ. ಈ ಜ್ಞಾನವನ್ನ ಯಾವುದೇ ಮನುಷ್ಯರು ಓದಿಸಲು ಸಾಧ್ಯವಿಲ್ಲ. ಭಗವಾನು ವಾಚ ಇದೆ. ಜ್ಞಾನ ಸಾಗರ ಎಂದು ಭಗವಂತನಿಗೆ ಹೇಳಲಾಗುವುದು. ಇಲ್ಲಂತೂ ಭಕ್ತಿಯ ಸಾಗರರು ಬಹಳಷ್ಟು ಜನ ಇದ್ದಾರೆ. ಪತಿತ ಪಾವನ ಜ್ಞಾನಸಾಗರ ತಂದೆಯನ್ನು ನೆನಪು ಮಾಡುತ್ತಾರೆ. ತಾವು ಪತಿತರಾಗಿದ್ದೀರಿ, ಮತ್ತೆ ಈಗ ಅವಶ್ಯವಾಗಿ ಪಾವನರಾಗಬೇಕು.
ಈ ಪ್ರಪಂಚ ಪತಿತ ಪ್ರಪಂಚವಾಗಿದೆ, ಸ್ವರ್ಗ ಅಲ್ಲ ಇದು. ವೈಕುಂಠ ಎಲ್ಲಿದೆ ಎಂಬುದು ಯಾರಿಗೂ ಗೊತ್ತಿಲ್ಲ. ಹೇಳ್ತಾರೆ ವೈಕುಂಠಕ್ಕೆ ಹೋದ್ರು ಎಂದು. ಮತ್ತೆ ನರಕದ ಭೋಜನವನ್ನ ಅವರಿಗೆ ಯಾಕೆ ತಿನ್ನಿಸುತ್ತೀರಾ? ಸತ್ಯಯುಗದಲ್ಲಿ ಬಹಳ ಹಣ್ಣುಗಳು ಹೂಗಳು ಇರತ್ತೆ, ಇಲ್ಲೇನಿದೆ? ಇದು ನರಕ. ಈಗ ತಮಗೆ ಗೊತ್ತಿದೆ, ತಂದೆಯ ಮೂಲಕ ನಾವು ಸ್ವರ್ಗವಾಸಿಗಳಾಗುವ ಪುರುಷಾರ್ಥ ಮಾಡುತ್ತಿದ್ದೇವೆ. ಪತಿತರಿಂದ ಪಾವನರಾಗಬೇಕು. ತಂದೆ ಯುಕ್ತಿಯನ್ನ ತಿಳಿಸಿದ್ದಾರೆ. ಕಲ್ಪಕಲ್ಪವೂ ತಂದೆಯ ಯುಕ್ತಿಯನ್ನ ತಿಳಿಸುತ್ತಾರೆ. ನನ್ನನ್ನು ನೆನಪು ಮಾಡಿದಾಗ ವಿಕರ್ಮಗಳು ವಿನಾಶವಾಗುತ್ತವೆ. ಈಗ ತಾವು ತಿಳಿದುಕೊಂಡಿದ್ದೀರಾ, ನಾವು ಪುರುಷೋತ್ತಮ ಸಂಗಮ ಯುಗದಲ್ಲಿದ್ದೇವೆ. ತಾವೇ ಹೇಳುತ್ತೀರಾ, ಬಾಬಾ ನಾವು ಐದು ಸಾವಿರ ವರ್ಷಗಳಿಗೆ ಮೊದಲು ಈ ರೀತಿ ಆಗಿದ್ದೆವು. ತಾವೇ ತಿಳಿದುಕೊಂಡಿದ್ದೀರಾ, ಕಲ್ಪ ಕಲ್ಪವು ಈ ಅಮರ ಕಥೆಯನ್ನ ತಂದೆಯಿಂದ ಕೇಳುತ್ತೇವೆ. ಶಿವ ತಂದೆಯೇ ಅಮರನಾಥ ಆಗಿದ್ದಾರೆ. ಬಾಕಿ ಈ ರೀತಿಯೆಲ್ಲ ಪಾರ್ವತಿಗೆ ಕುಳಿತು ಶಿವತಂದೆ ಕತೆ ಹೇಳಿದ್ರು ಅಂತ ಅಲ್ಲ, ಅದೆಲ್ಲ ಭಕ್ತಿಯಾಗಿದೆ. ಜ್ಞಾನ ಮತ್ತು ಭಕ್ತಿಯನ್ನ ತಾವೇ ತಿಳಿದುಕೊಂಡಿದ್ದೀರಾ. ಬ್ರಾಹ್ಮಣರ ದಿನ ಮತ್ತು ಬ್ರಾಹ್ಮಣರ ರಾತ್ರಿ. ತಂದೆ ತಿಳಿಸುತ್ತಾರೆ, ತಾವು ಬ್ರಾಹ್ಮಣರಾಗಿದ್ದೀರಾ ಅಲ್ವಾ? ಆದಿ ದೇವ ಬ್ರಾಹ್ಮಣ ಆಗಿದ್ದರು, ದೇವತೆ ಎಂದು ಹೇಳಲಾಗುವುದಿಲ್ಲ. ಆದಿ ದೇವನ ಬಳಿಯೂ ಹೋಗುತ್ತಾರೆ, ದೇವಿಯರ ಬಳಿ ಹೋಗುತ್ತಾರೆ. ದೇವಿಯರಿಗೆ ಎಷ್ಟು ಹೆಸರಿದೆ. ನೀವು ಸರ್ವಿಸ್ ಮಾಡುತ್ತೀರಾ, ಆದ್ದರಿಂದಲೇ ನಿಮ್ಮ ಗಾಯನವಿದೆ. ಭಾರತ ಏನು ನಿರ್ವಿಕಾರಿಯಾಗಿತ್ತು, ಈಗ ವಿಕಾರಿಯಾಗಿದೆ. ಈಗ ರಾವಣನ ರಾಜ್ಯ ಇದೆ ಅಲ್ವಾ? ಸಂಗಮ ಯುಗದಲ್ಲಿ ತಾವು ಮಕ್ಕಳು ಈಗ ಪುರುಷೋತ್ತಮರಾಗಿದ್ದೀರಾ. ನಿಮ್ಮ ಮೇಲೆ ಬೃಹಸ್ಪತಿಯ ದಶೆ ಅವಿನಾಶಿಯಾಗಿ ಕುಳಿತಿದೆ. ಆದ್ದರಿಂದಲೇ ತಾವು ಅಮರಪುರಿಗೆ ಮಾಲೀಕರಾಗುತ್ತೀರಾ. ತಂದೆ ತಮಗೆ ಓದಿಸುತ್ತಿದ್ದಾರೆ ಮನುಷ್ಯರಿಂದ ದೇವತೆಗಳನ್ನಾಗಿ ಮಾಡಲು. ಸ್ವರ್ಗಕ್ಕೆ ಮಾಲೀಕರಾಗುವಂತಹವರಿಗೆ ಬೃಹಸ್ಪತಿ ದಶೆ ಇದೆ ಎಂದು ಹೇಳಲಾಗುವುದು. ತಾವು ಸ್ವರ್ಗ ಅಮರಪುರಿಯಲ್ಲಿ ಅವಶ್ಯವಾಗಿ ಹೋಗುತ್ತೀರಾ. ಬಾಕಿ ವಿದ್ಯಾಭ್ಯಾಸದಲ್ಲಿ ದಶೆಗಳು ಏರುಪೇರು ಆಗುತ್ತಿರತ್ತೆ, ನೆನಪು ಮರೆತು ಹೋಗುತ್ತೆ. ತಂದೆ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿ. ಗೀತೆಯಲ್ಲಿಯೂ ಇದೆ, ಭಗವಾನ್ ವಾಚ ಕಾಮ ಮಹಾಶತ್ರು. ಓದುತ್ತಾರೆ, ಆದರೆ ವಿಕಾರವನ್ನ ಗೆಲ್ಲುವುದಿಲ್ಲ, ವಿಕಾರದ ಮೇಲೆ ವಿಜಯ ಪಡೆಯುವುದಿಲ್ಲ. ಭಗವಂತ ಯಾವಾಗ ಹೇಳಿದ್ರು? ಐದು ಸಾವಿರ ವರ್ಷಗಳಿಗೆ ಮೊದಲು ಹೇಳಿದ್ದರು, ಈಗಲೂ ಹೇಳುತ್ತಿದ್ದಾರೆ. ಈಗ ಪುನಃ ಭಗವಂತ ಹೇಳ್ತಾ ಇದ್ದಾರೆ, ಕಾಮ ಮಹಾಶತ್ರು, ಇದರ ಮೇಲೆ ವಿಜಯ ಪಡೆಯಿರಿ ಎಂದು. ಇದು ಆದಿ ಮಧ್ಯ ಅಂತ್ಯದಲ್ಲಿ ದುಃಖ ಕೊಡುವುದಾಗಿದೆ. ಮುಖ್ಯವಾಗಿ ಕಾಮದ ಮಾತಾಗಿದೆ. ಇದರ ಮೇಲೆ ವಿಜಯಿಗಳಾಗಬೇಕು. ಈ ಕಾಮ ವಿಕಾರದಿಂದಲೇ ಪತಿತರೆಂದು ಹೇಳಲಾಗುವುದು. ಈಗ ಗೊತ್ತಾಗಿದೆ, ಈ ಚಕ್ರ ಸುತ್ತುತ್ತಿರತ್ತೆ, ನಾವು ಪತಿತರಾಗುತ್ತೇವೆ. ಪುನಃ ತಂದೆ ಬಂದು ಪಾವನ ಮಾಡುತ್ತಾರೆ ಡ್ರಾಮನುಸಾರವಾಗಿ.
ಬಾಬಾ ಬಾರಿ ಬಾರಿಗೂ ಹೇಳುತ್ತಾರೆ, ಮೊಟ್ಟ ಮೊದಲು ತಂದೆಯನ್ನು ನೆನಪು ಮಾಡಿ. ಶ್ರೀಮತದಂತೆ ನಡೆದಾಗ ತಾವು ಶ್ರೇಷ್ಠರಾಗುತ್ತೀರಾ. ಇದನ್ನು ತಾವು ತಿಳಿದುಕೊಂಡಿದ್ದೀರಾ. ನಾವು ಮೊದಲು ಶ್ರೇಷ್ಠರಾಗಿದ್ದೆವು, ನಂತರ ಭ್ರಷ್ಟರಾದೆವು. ಈಗ ಪುನಃ ಶ್ರೇಷ್ಠರಾಗುವ ಪುರುಷಾರ್ಥ ಮಾಡುತ್ತಿದ್ದೀರಾ. ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಳ್ಳಬೇಕು. ಯಾರಿಗೂ ದುಃಖ ಕೊಡಬಾರದು. ಎಲ್ಲರಿಗೂ ದಾರಿ ತೋರಿಸುತ್ತೀರಿ. ತಂದೆ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿದಾಗ ಪಾಪಗಳು ಭಸ್ಮವಾಗುತ್ತವೆ. ಪತಿತ ಪಾವನ ಎಂದು ತಾವು ನನಗೆ ಹೇಳುತ್ತೀರಾ. ಇದು ಯಾರಿಗೂ ಗೊತ್ತಿಲ್ಲ. ಪತಿತ ಪಾವನ ತಂದೆ ಬಂದು ಹೇಗೆ ಪಾವನ ಮಾಡುತ್ತಾರೆ. ಕಲ್ಪದ ಮೊದಲು ತಂದೆ ಹೇಳಿದ್ದರು ನನ್ನನ್ನು ನೆನಪು ಮಾಡಿ ಎಂದು. ಇದು ಯೋಗ ಅಗ್ನಿಯಾಗಿದೆ. ಇದರಿಂದ ಪಾಪ ಭಸ್ಮವಾಗುವುದು. ತುಕ್ಕು ಬಿಟ್ಟು ಹೋಗುವುದರಿಂದ ಆತ್ಮ ಪವಿತ್ರವಾಗುವುದು. ಹೇಗೆ ಚಿನ್ನದಲ್ಲಿ ತುಕ್ಕು ಹಿಡಿಯುತ್ತೆ ಅಲ್ವಾ, ಅಲಾಯ್ ಮಿಕ್ಸ್ ಮಾಡ್ತಾರೆ ಅಲ್ವಾ, ಆಭರಣವು ಅಂತಹದ್ದೇ ತಯಾರಾಗತ್ತೆ. ಈಗ ತಾವು ಮಕ್ಕಳಿಗೆ ತಂದೆ ತಿಳಿಸುತ್ತಿದ್ದಾರೆ, ಆತ್ಮನಲ್ಲಿ ಹೇಗೆ ವಿಕಾರಗಳ ತುಕ್ಕು ಹಿಡಿದಿದೆ ಅದನ್ನು ಬಿಡಿಸಬೇಕು. ತಂದೆಯ ಪಾತ್ರವು ಡ್ರಾಮಾದಲ್ಲಿ ಇದೆ. ತಂದೆ ಬಂದು ಮಕ್ಕಳನ್ನ ದೇಹಿ ಅಭಿಮಾನಿಗಳನ್ನಾಗಿ ಮಾಡುತ್ತಾರೆ. ಪವಿತ್ರರು ಆಗಬೇಕು. ತಮಗೆ ಗೊತ್ತಿದೆ, ಸತ್ಯಯುಗದಲ್ಲಿ ನಾವು ವೈಷ್ಣವರಾಗಿದ್ದೆವು, ಪವಿತ್ರ ಆಶ್ರಮ ಗೃಹಸ್ಥ ಆಶ್ರಮದವರಾಗಿದ್ದೆವು. ಈಗ ನಾವು ಪವಿತ್ರರಾಗಿ ವಿಷ್ಣುಪುರಿಗೆ ಮಾಲೀಕರಾಗುತ್ತೇವೆ. ತಾವು ಡಬಲ್ ವೈಷ್ಣವರಾಗಿದ್ದೀರಾ. ಸತ್ಯ ಸತ್ಯ ವೈಷ್ಣವರು ತಾವಾಗಿದ್ದೀರಾ. ಅವರು ವಿಕಾರಿ ವೈಷ್ಣವ ಧರ್ಮದವರು, ತಾವು ನಿರ್ವಿಕಾರಿ ವೈಷ್ಣವ ಧರ್ಮದವರು. ಈಗ ಒಬ್ಬ ತಂದೆಯನ್ನು ನೆನಪು ಮಾಡಬೇಕು. ಮತ್ತೆ ತಂದೆಯಲ್ಲಿ ಯಾವ ಜ್ಞಾನವಿದೆ ಅದನ್ನು ತಾವು ಧಾರಣೆ ಮಾಡಿಕೊಳ್ಳುತ್ತೀರಾ. ತಾವು ರಾಜರಿಗೂ ರಾಜರಾಗುತ್ತೀರಾ. ಅವರು ರಾಜರು ಅಲ್ಪಕಾಲಕ್ಕಾಗಿ ಒಂದು ಜನ್ಮಕ್ಕೋಸ್ಕರ ಆಗುತ್ತಾರೆ. ನಿಮ್ಮ ರಾಜ್ಯ ಇಪ್ಪತ್ತೊಂದು ಮನೆತನಗಳವರೆಗೆ, ಅಂದ್ರೆ ಅರ್ಥ ಪೂರ್ತಿ ಏಜು ಇಪ್ಪತ್ತೊಂದು ಮನೆತನಗಳು ನಡೆಯುತ್ತೆ, ಪೂರ್ತಿ ಏಜು ನಡೆಯುತ್ತೆ. ಅಲ್ಲಿ ಎಂದಿಗೂ ಸಹ ಅಕಾಲ ಮೃತ್ಯು ಆಗುವುದಿಲ್ಲ. ತಾವು ಮೃತ್ಯುವಿನ ಮೇಲೆ ವಿಜಯ ಪಡೆಯುತ್ತೀರಾ. ಯಾವಾಗ ಸಮಯ ಬರುತ್ತೆ ಆಗ ತಿಳ್ಕೊಳ್ತೀರಾ, ಈಗ ಈ ಹಳೆಯ ಶರೀರವನ್ನ ಬಿಡಬೇಕು, ಹೊಸದನ್ನ ಪಡೆಯಬೇಕು. ತಮಗೆ ಸಾಕ್ಷಾತ್ಕಾರವಾಗತ್ತೆ, ಖುಷಿಯ ಡಂಗುರ ಒಡೆಯಲಾಗತ್ತೆ. ತಮೋ ಪ್ರಧಾನ ಶರೀರವನ್ನ ಬಿಟ್ಟು ಸತೋ ಪ್ರಧಾನ ಶರೀರ ಪಡೆಯುತ್ತೀರಾ. ಇದು ಖುಷಿಯ ಮಾತಾಗಿದೆ. ಅಲ್ಲಿ ನೂರ ಐವತ್ತು ವರ್ಷಗಳ ಆಯುಷ್ಯು ಆವರೇಜ್ ಇರುತ್ತೆ. ಇಲ್ಲಂತೂ ಅಕಾಲ ಮೃತ್ಯು ಆಗುತ್ತಿರತ್ತೆ, ಏಕೆಂದರೆ ಭೋಗಿಗಳಾಗಿದ್ದಾರೆ. ಯಾವ ಮಕ್ಕಳ ಯೋಗ ಯಥಾರ್ಥವಾಗಿ ಇರುತ್ತೆ ಅವರ ಸರ್ವ ಕರ್ಮೇಂದ್ರಿಯಗಳು ಯೋಗ ಬಲದಿಂದ ವಶದಲ್ಲಿ ಇರುತ್ತವೆ. ಯೋಗದಲ್ಲಿ ಪೂರ್ಣವಾಗಿ ಇರುವುದರಿಂದ ಕರ್ಮೇಂದ್ರಿಯಗಳು ಶೀತಲವಾಗುತ್ತವೆ.
ಸತ್ಯಯುಗದಲ್ಲಿ ನಿಮಗೆ ಯಾವುದೇ ಕರ್ಮೇಂದ್ರಿಯ ಮೋಸ ಮಾಡುವುದಿಲ್ಲ, ಎಂದಿಗೂ ಈ ರೀತಿ ಹೇಳುವುದಿಲ್ಲ ಕರ್ಮೇಂದ್ರಿಯಗಳು ವಶದಲ್ಲಿ ಇಲ್ಲ ಎಂದು. ತಾವು ಬಹಳ ಶ್ರೇಷ್ಠಾತಿ ಶ್ರೇಷ್ಠ ಪದವಿಯನ್ನ ಪಡೆಯುತ್ತೀರಾ. ಇದಕ್ಕೆ ಹೇಳಲಾಗುವುದು ಬೃಹಸ್ಪತಿಯ ಅವಿನಾಶಿ ದಶೆ ಎಂದು. ವೃಕ್ಷಪತಿ ಮನುಷ್ಯ ಸೃಷ್ಟಿಯ ಬೀಜರೂಪ ತಂದೆಯಾಗಿದ್ದಾರೆ. ಬೀಜ ಮೇಲೆ ಇದೆ, ತಂದೆಯನ್ನ ಮೇಲೆ ನೆನಪು ಮಾಡುತ್ತೀರಾ. ಆತ್ಮ ತಂದೆಯನ್ನು ನೆನಪು ಮಾಡುತ್ತದೆ. ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ಬೇಹದ್ದಿನ ತಂದೆ ನಮಗೆ ಓದಿಸುತ್ತಿದ್ದಾರೆ. ಅವರು ಬರುವುದೇ ಒಂದೇ ಬಾರಿ ಅಮರ ಕಥೆಯನ್ನ ತಿಳಿಸಲು. ಅಮರ ಕಥೆ ಎಂದಾದರೂ ಹೇಳಿ, ಸತ್ಯನಾರಾಯಣನ ಕಥೆ ಎಂದಾದರೂ ಹೇಳಿ, ಆ ಕಥೆಯ ಅರ್ಥವನ್ನ ಯಾರು ತಿಳಿದುಕೊಂಡಿಲ್ಲ. ಸತ್ಯನಾರಾಯಣನ ಕಥೆಯಿಂದ ನರನಿಂದ ನಾರಾಯಣ ಆಗುತ್ತಾರೆ. ಅಮರ ಕಥೆಯಿಂದ ತಾವು ಅಮರರಾಗುತ್ತೀರಾ. ಬಾಬಾರವರು ಪ್ರತಿಯೊಂದು ಮಾತನ್ನು ಸ್ಪಷ್ಟ ಮಾಡಿ ತಿಳಿಸುತ್ತಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮೀಕ ಮಕ್ಕಳಿಗೆ ಆತ್ಮೀಕ ತಂದೆಯ ನಮಸ್ಕಾರಗಳು. ನಾವು ಆತ್ಮೀಕ ಮಕ್ಕಳಿಂದ ಆತ್ಮೀಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ. ಫಸ್ಟ್ ಪಾಯಿಂಟು, ಯೋಗ ಬಲದಿಂದ ತಮ್ಮ ಸರ್ವ ಕರ್ಮೇಂದ್ರಿಯಗಳನ್ನು ವಶದಲ್ಲಿಟ್ಟುಕೊಳ್ಳಬೇಕು. ಒಬ್ಬ ವೃಕ್ಷಪತಿ ತಂದೆಯ ನೆನಪಿನಲ್ಲಿ ಇರಬೇಕು. ಸತ್ಯವಾದ ವೈಷ್ಣವರು ಅಂದ್ರೆ ಅರ್ಥ ಪವಿತ್ರರಾಗಬೇಕು. ಎರಡನೇ ಪಾಯಿಂಟು, ಬೆಳಗ್ಗೆ ಎದ್ದು ಮೊಟ್ಟ ಮೊದಲ ಪಾಠವನ್ನು ಪಕ್ಕಾ ಮಾಡಿಕೊಳ್ಳಬೇಕು. ನಾನು ಆತ್ಮನಾಗಿದ್ದೇನೆ, ಶರೀರ ಅಲ್ಲ. ನಮ್ಮ ಆತ್ಮೀಕ ತಂದೆ ನಮಗೆ ಓದಿಸುತ್ತಿದ್ದಾರೆ. ಇದು ದುಃಖದ ಪ್ರಪಂಚ ಈಗ ಪರಿವರ್ತನೆ ಆಗಲಿದೆ. ಈ ರೀತಿ ಬುದ್ಧಿಯಲ್ಲಿ ಪೂರ್ತಿ ಜ್ಞಾನವನ್ನ ಸ್ಮರಣೆ ಮಾಡುತ್ತಾ ಇರಬೇಕು. ವರದಾನ: ಪ್ರತಿ ಖಜಾನೆಯನ್ನು ಕಾರ್ಯದಲ್ಲಿ ತೊಡಗಿಸಿ ಪದಮಗಳ ಸಂಪಾದನೆ ಜಮಾ ಮಾಡಿಕೊಳ್ಳುವಂತಹ ಪದಮ ಪದಮ ಭಾಗ್ಯಶಾಲಿ ಆಗಿರಿ. ಪ್ರತಿ ಖಜಾನೆಯನ್ನ ಕಾರ್ಯದಲ್ಲಿ ತೊಡಗಿಸಿ ಪದಮಗಳ ಸಂಪಾದನೆ ಜಮಾ ಮಾಡಿಕೊಳ್ಳುವಂತಹ ಪದಮ ಪದಮ ಭಾಗ್ಯಶಾಲಿ ಆಗಿರಿ. ವರದಾನದ ವಿಶ್ಲೇಷಣೆ: ಪ್ರತಿ ಸೆಕೆಂಡು ಪದಮಗಳ ಸಂಪಾದನೆ ಜಮಾ ಮಾಡಿಕೊಳ್ಳುವ ವರದಾನ ಡ್ರಾಮದಲ್ಲಿ ಸಂಗಮದ ಸಮಯಕ್ಕೆ ಸಿಕ್ಕಿದೆ. ಈ ರೀತಿ ವರದಾನವನ್ನು ಸ್ವಯಂ ಪ್ರತಿ ಜಮಾ ಮಾಡಿಕೊಳ್ಳಿ ಮತ್ತು ಅನ್ಯರ ಪ್ರತಿ ದಾನ ಮಾಡಿ. ಹಾಗೆಯೇ ಸಂಕಲ್ಪದ ಖಜಾನೆಯನ್ನ, ಜ್ಞಾನದ ಖಜಾನೆಯನ್ನ, ಸ್ಥೂಲ ಧನಾರೂಪಿ ಖಜಾನೆಯನ್ನ ಕಾರ್ಯದಲ್ಲಿ ತೊಡಗಿಸಿ ಪದಮಗಳ ಸಂಪಾದನೆ ಜಮಾ ಮಾಡಿಕೊಳ್ಳಿ. ಏಕೆಂದರೆ ಈ ಸಮಯದಲ್ಲಿ ಸ್ಥೂಲ ಧನವೂ ಸಹ ಈಶ್ವರಾರ್ಥವಾಗಿ ಸಮರ್ಪಣೆ ಮಾಡುವುದರಿಂದ ಒಂದು ನಯಾ ಪೈಸಾ ಒಂದು ರತ್ನದ ಸಮಾನ ಬೆಲೆ ಬಾಳುವಂತಹದ್ದಾಗತ್ತೆ. ಅಂದಾಗ ಈ ಸರ್ವ ಖಜಾನೆಗಳನ್ನು ಸ್ವಯಂನ ಪ್ರತಿ ಮತ್ತು ಸೇವೆಯ ಪ್ರತಿ ಕಾರ್ಯದಲ್ಲಿ ತೊಡಗಿಸಿದಾಗ ಪದಮ ಪದಮ ಭಾಗ್ಯಶಾಲಿ ಆಗುತ್ತೀರಾ. ಸ್ಲೋಗನ್: ಎಲ್ಲಿ ಹೃದಯದ ಸ್ನೇಹವಿರತ್ತೆ ಅಲ್ಲಿ ಎಲ್ಲರ ಸಹಯೋಗ ಸಹಜವಾಗಿ ಪ್ರಾಪ್ತವಾಗುತ್ತದೆ. ಎಲ್ಲಿ ಹೃದಯದ ಸ್ನೇಹವಿರತ್ತೆ ಅಲ್ಲಿ ಎಲ್ಲರ ಸಹಯೋಗ ಸಹಜವಾಗಿ ಪ್ರಾಪ್ತವಾಗತ್ತೆ. ಅವ್ಯಕ್ತ ಇಶಾರೆ: ಆತ್ಮಿಕ ಸ್ಥಿತಿಯಲ್ಲಿರುವ ಅಭ್ಯಾಸ ಮಾಡಿರಿ, ಅಂತರ್ಮುಖಿ ಆಗಿರಿ. ಈಗ ಇಂತಹ ಪಾರದರ್ಶಿ ಟ್ರಾನ್ಸ್ಪರೆಂಟ್ ಆಗಿರಿ. ನಿಮ್ಮ ಶರೀರದಲ್ಲಿ ಆತ್ಮ ಏನು ವಿರಾಜಮಾನವಾಗಿದೆ, ಆ ಆತ್ಮ ಸ್ಪಷ್ಟವಾಗಿ ಎಲ್ಲರಿಗೂ ಕಾಣಬೇಕು. ನಿಮ್ಮ ಆತ್ಮಿಕ ಸ್ವರೂಪ ಅವರಿಗೆ ತಮ್ಮ ಆತ್ಮಿಕ ಸ್ವರೂಪದ ಸಾಕ್ಷಾತ್ಕಾರ ಮಾಡಿಸಬೇಕು. ಇದಕ್ಕೆ ಹೇಳಲಾಗುವುದು ಅವ್ಯಕ್ತ ಅಥವಾ ಆತ್ಮಿಕ ಸ್ಥಿತಿಯ ಅನುಭವ ಮಾಡಿಸುವುದು ಎಂದು. ಓಂ ಶಾಂತಿ.